ನಮಸ್ತೆ ಫ್ರೆಂಡ್ಸ್, ರಜನಿ ಕುಕಿಂಗ್ ಚಾನೆಲ್ಗೆ ಸ್ವಾಗತ. ಇನಿ ನಮ್ಮ ರುಚಿ ರುಚಿ ಆಯ್ನ ಮಂಗಳೂರು ಸ್ಟೈಲ್ದ ಚಿಕನ್ ಕಬಾಬನ್ನು ರೆಡಿ ಮಲ್ಪುಗ. ಕೋರಿಗ್ ಕೋಟಿಂಗ್ ಮಲ್ಪರ ಒಂಜಿ ಕಪ್ ದಾತ್ ಚಿಕನ್ ಕಬಾಬ್ ಮಸಾಲ, ನಾಲ್ ಟೀ ಸ್ಪೂನ್ ದಾತ್ ಕಡಲೆ ಹಿಟ್ಟು, ರಡ್ಡ್ ಟೀ ಸ್ಪೂನ್ ದಾತ್ ಕಾರ್ನ್ಫ್ಲೋರ್, ಒಂಜಿ ಟೀ ಸ್ಪೂನ್ ದಾತ್ ಮಂಜಲ್ದ ಪೊಡಿ, ಒಂಜಿ ಟೀ ಸ್ಪೂನ್ ದಾತ್ ಹಿಂಗ್, ಒಂಜಿ ಟೀ ಸ್ಪೂನ್ ದಾತ್ ಗರಂ ಮಸಾಲ, ಒಂಜಿ ಲಿಂಬೆದ ರಸ, ಮೂಜಿ ಟೀ ಸ್ಪೂನ್ ದಾತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ಬೋಡಾಯಿನಾತ್ ಉಪ್ಪು, ರಡ್ಡ್ ಕೆತ್ತಿ ಪಾಡೊಂದು ಮಿಕ್ಸ್ ಮಲ್ಪುಗ.
ಮಸಾಲ ಗೀತೆ ಎಲ್ಲಿಲ್ಲ ಕಟ್ ಮಲ್ತಿತ್ನ ಬೇವ್ರೆ ಬೊಕ್ಕ ಮೂಜಿ ಟೀ ಸ್ಪೂನ್ ದಾತ್ ಎಡ್ಮೆನ್ ಪಾಡೊಂಡ ಕಬಾಬ್ದ ರುಚಿ ಅಂತೂ ಡಬ್ಬಲ್ ಆದಿಪ್ಪುಂಡು. ಮಸಾಲ ಗೀತೆ ದೆಕ್ಕದಿತ್ನ ಕೋರಿನ ಪಾಡೊಂದು ಅವೆನೊರ ಮಿಕ್ಸ್ ಮಲ್ತೊಂದು ಒಂಜಿ ಗಂಟೆ ಇಜ್ಜಿಂಡ ಅರ್ಧ ಗಂಟೆಲ ಯಾವುಂಡು ಮ್ಯಾರಿನೇಟ್ ಆವರೆ ದೀವೊನ್ಗ. ಫ್ರಿಜ್ ಇಡ್ಲ ದೀವೊನೊಲಿ ಅತ್ತಂಡ ಪಿದೈ ದೀವೊಂಡಲ ಆಪುಂಡು ಫ್ರಿಜ್ ಇಡ್ದು. ಫ್ರೆಂಡ್ಸ್, ಒಂಜಿ ಗಂಟೆ ಬುಡ್ದು ಮಸಾಲ ಸೋಕು ಮ್ಯಾರಿನೇಟ್ ಆತುಂಡು ತೂಲೆ. ಮೂಲಿತ್ತೆ ಮಸಾಲ ಮುರಿತಿತ್ನವೇನೆ ಎಣ್ಣೆ ಸರಿ ಕಾಯಿನಾಗ ಎಣ್ಣೆಗೆ ಒಂಜೊಂಜಾದ್ ಚಿಕನ್ ಪೀಸನ್ನು ಪಾಡೊಂದು ರಡ್ಡ್ ಸೈಡ್ಲ ಗೋಲ್ಡನ್ ಕಲರ್ ಬನ್ನೇಟ ಫ್ರೈ ಮಂತೊನ್ಗ.
ಚೂರ್ಲ ಕೋಟಿಂಗ್ ಬುಡಂದೇನೆ ಜ್ಯೂಸಿ ಬುಕ ರುಚಿ ರುಚಿ ಆಯಿನ ಮಂಗಳೂರು ಸ್ಟೈಲ್ ಚಿಕನ್ ಕಬಾಬ್ ರೆಡಿ ಆತುಂಡು. ನಿಕ್ಲೆಗ್ ಈ ರೆಸಿಪಿ ಇಷ್ಟ ಆಯ್ನ ನಿಕುಲ ಒರ ಟ್ರೈ ಮಲ್ಪಲೆ. ವಿಡಿಯೋ ಇಷ್ಟ ಆಯ್ನ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪಲೆ. Thank you.